Bhima.
Bhima ಅಲ್ಲಿ ತನಕ ಹೋಗೋದಿಲ್ಲ, ನೀನು ಕೂಗ್ತಿರೋದು ನೋಡಿ. ಫಸ್ಟ್ ನಮಗೆ ಕಂಜನ್ ಸಿಕ್ಕಿದ್ದು ಎಂಟ್ರಿಲೆ. ಮೈಸೂರು captain ಅಭಿಮನ್ಯು ನಮ್ಮ ಅಂಬಾರಿ ಹೊರೋ Main ಆನೆ.
Captain Abhimanyu, Abhimanyu.
ಇಲ್ಲಿ ಭತ್ತದ ಹುಲ್ಲಿಗೆ ಭತ್ತ ಮತ್ತು ನೋಡಿ ತರಕಾರಿಗಳೆಲ್ಲ ಕೊಡ್ತಾರೆ. ಸಖತ್ ಇಷ್ಟಪಟ್ಟು ತಿನ್ನುತ್ತೆ. ಊಟ ಮಾಡ್ತಿದ್ವಿ. ಏ ಯಾರೋ ಊಟಕ್ಕೆ ಕಿತ್ಕೊಳಕ್ ಬಂದ್ರೆ ಇವ್ರು ಕಳ್ಳನ ಮಕ್ಳು ಅಂತ ಒಂದೇ. ದಸರಾದ ಕರಿಬಂಡೆ, ಇಲ್ಲಿಗೆಲ್ಲ ಕರಿಬಂಡೆ ಅಂತ ಕರೆಯೋದು ಇವನ್ನ. ಇವನೇ ನೋಡಿ ಶ್ರೀಕಂಠ, ಇವನೇ ನೋಡಿ ನಮ್ಮ ಕಬಿನಿಯ ರಾಜ ಮಹೇಂದ್ರ. ಆರ ಆರ ಅಂದ್ರೆ ಆನೆ ಭಾಷೆಯಲ್ಲಿ ಬಾ ಅಂತ guys.
Hi, hello guys, welcome back
Welcome back to Saga Stories. Saga ಸ್ಟೋರಿಯ ಹೊಸ ಬ್ಲಾಗ್ಗೆ ಸ್ವಾಗತ.
and ಸುಸ್ವಾಗತ. ಆ್ಯಂಡ್ ನಾವು ಹುಷಾರಿಲ್ಲದೆ ಇದ್ರು ರೆಡಿಯಾಗಿ ಹೊರಗೆ ಹೋಗ್ತಾ ಇದ್ದೀವಿ.
ಯಾಕಂದರೆ
ಏನಕ್ಕೆ ಹೋಗ್ತಾ ಇದ್ದೀವಿ ಅಂತ ಅಂದರೆ, ಸುಮ್ಮನೆ ಬೇರೆ ಕೆಲಸ ಇದ್ದಿದ್ರೆ ಎದ್ದು ಹೋಗ್ತಿರ್ಲಿಲ್ಲ. ಆದರೆ ಇದು ನಾವು ಅನ್ಕೊಂಡಾಗೆಲ್ಲ ಸಿಗಲ್ಲ, ಸೊ ಅದಕ್ಕೋಸ್ಕರ ಎದ್ದು ಹೋಗ್ತಾ ಇದ್ದೀವಿ.
ಎಫರ್ಟ್ ಹಾಕಿ ಹೋಗ್ತಾ ಇದೀವಿ, ಹೋಗಲೇಬೇಕು, ಇದನ್ನ ಎಕ್ಸ್ಪೀರಿಯನ್ಸ್ ಮಾಡಬೇಕು ಹತ್ರದಿಂದ ಅಂತ ಹೋಗ್ತಾ ಇದೀವಿ.
ಏನಂತ ಅಂದರೆ, ನಮ್ಮ ದಸರಾ ಆನೆಗಳೆಲ್ಲ ಪ್ಯಾಲೇಸಲ್ಲಿ ಇದೆಯಲ್ಲ, ಸೊ ಪ್ಯಾಲೇಸಲ್ಲಿ ಆನೆಗಳನ್ನ ನೋಡಕ್ ಹೋಗ್ತಾ ಇದ್ದೀವಿ.
ಪ್ಯಾಲೇಸ್ ಒಳಗಡೆ ತುಂಬ ಹತ್ತಿರದಿಂದ
ತುಂಬ ಹತ್ರದಿಂದ ನೋಡ್ಬೋದಂತೆ, ಸೊ ಅದಕ್ಕೋಸ್ಕರ ಹೋಗೋಣ, ಪರವಾಗಿಲ್ಲ,
ಹುಷಾರಿಲ್ಲ ಅಂದರೂ ಹೋಗ್ತಿದ್ದೀವಿ. ಇನ್ನೂ ಪೂರ್ತಿ ಹುಷಾರಾಗಿಲ್ಲ ಗೈಸ್.
ಆನೆ ನೋಡಿದ್ಮೇಲೆ ಇನ್ನು ಸ್ವಲ್ಪ ಶಕ್ತಿ ಬರುತ್ತೆ ಅಂತ ಹೋಗ್ತಾ ಇದ್ದೀವಿ.
ಇನ್ನೂ ಆನೆ ಬ್ಲೆಸ್ಸಿಂಗ್ಸ್ ತಗೊಬರೋಣ ಅಂತ ಹೋಗ್ತಾ ಇದೀವಿ ಗಣೇಶಂದು.
ಆನೆ ಅಂದ್ರೇನೆ ಖುಷಿ ನೋಡಕ್ಕೆ. ನಾನು ರೋಡಲ್ಲಿ ಹೋಗ್ತಿದ್ರೇನೆ ಅದು ಹೋಗಿ ಒಂದು ಸುತ್ತ ಹಾಕೊಂಬರೋ ತನಕ ಅಲ್ಲೇ ಇರ್ತಿದ್ವಿ.
ಗಗನಗಂತೂ ಆನೆ ಅಂದರೆ ಪ್ರಾಣ, ಅಯ್ಯೋ ಸಿಕ್ಕಾಪಟ್ಟೆ ಇಷ್ಟಪಡ್ತಾಳೆ.
ಸೊ ಹೋಗಿ ನೋಡ್ಕೊಂಡ್ ಬರೋಣ, ಒಂದು ಒಳ್ಳೆ ಟೈಮ್ ಆಗುತ್ತೆ.
ಸೊ
ಆ್ಯಂಡ್ ಮನೇಲೇ ಇದ್ದು ಇದ್ದು ನಮಗೆ ಒಂಥರ ಆಗ್ಬಿಟ್ಟಿದೆ.
ಆ್ಯಂಡ್ then ಹೌದು, 3 ದಿನದಿಂದ ಎಲ್ಲೂ ಹೊರಗಡೆ ಹೋಗಿಲ್ಲ, ಒಂಥರ ಹುಷಾರಿಲ್ಲದೆ ಸೈಕ್ ಆಗ್ಬಿಟ್ಟಿದೆ. ಆ್ಯಂಡ್ ನಿಮಗೂ ಎಲ್ಲ ಆನೆಗಳನ್ನ ತೋರಿಸೋಣ ನೀಟಾಗಿ ಹತ್ತಿರದಿಂದ ಅಂತ. ಇದುವರೆಗೂ ನಾವು ಮೈಸೂರವರಾಗಿ ಯೂಟ್ಯೂಬರ್ಸ್ ಆಗಿ ಒಂದು ವ್ಲಾಗು ಆನೆ ಬಗ್ಗೆ ಮಾಡಿಲ್ಲ.
ಯೂಟ್ಯೂಬಲ್ಲಿ ನಿಮಗೆ ಆನೆ ತೋರ್ಸಕ್ಕಾಗಿಲ್ಲ,
ಒಂದು ಮೊನ್ನೆ ಹೋಗಿದ್ವಿ, ಬಟ್ ಸಿಗಲಿಲ್ಲ ನಮಗೆ.
ಆನೆ ಸಿಕ್ಲಿಲ್ಲ ಅವತ್ತು.
ಸೊ ಅದಕ್ಕೆ ಹತ್ತಿರದಿಂದನೇ ನಿಮ್ಗೆ ತೋರಿಸ್ಬಿಡೋಣ ಅಂತ ಹೋಗ್ತಿದ್ದೀವಿ.
ಸೊ ಬನ್ನಿ ನಮ್ಮ ಜೊತೆ ಆನೆ ನೋಡಕ್ ಹೋಗೋಣ.
ಸೊ ಹೋಗೋಣ. ಆ್ಯಂಡ್ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಹೊಸದಾಗಿ ನೋಡ್ತಾ ಇದ್ರೆ ಆ್ಯಂಡ್ ಅವಾಗಿಂದ ನೋಡಿ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹೊಸ್ದಾಗಿ ನೋಡ್ತಿರೋರೆಲ್ಲ ಮೆಸೇಜ್ ಹಾಕ್ತೀರಾ ಇವಾಗಿಂದ ನೋಡ್ತಾ ಇದ್ದೀವಿ ಅಂತೆಲ್ಲ. ಸೊ ನೀವು ಚೆಕ್ ಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಇಲ್ವಾ ಅಂತ.
ಪ್ಲೀಸ್ ಎಲ್ಲರೂ.
ಸಬ್ಸ್ಕ್ರೈಬ್ ಮಾಡಿರಲ್ಲ ಅಂದ್ರೂ ನಮ್ಮದು ಏನು ವಿಡಿಯೋಸ್ ಬರ್ತಾ ಇರುತ್ತೆ ನಿಮ್ಮ ಫೀಡಲ್ಲಿ, ಸ್ವಲ್ಪ ದಿನ ಆದಮೇಲೆ ಬರಲ್ಲ ಅದು. ಸೊ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಇಲ್ವಾ ಚೆಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಇದೇ ರೀತಿ ಸಪೋರ್ಟ್ ಮಾಡಿ.
ಗೈಸ್, ನಾವೀಗ ಪ್ಯಾಲೇಸ್ ಕೋಟೆ ಆಂಜನೇಯ ಎಂಟ್ರಿ ಹತ್ರ ಇದ್ದೀವಿ. ನಮ್ಮ ಜೊತೆ ಇದ್ದಾರೆ ಮಿಸ್ಟರ್ ಶಿವಕುಮಾರ್
ಮಿಸ್ಟರ್ ಶಿವಕುಮಾರ್. ಓಹೋ,
ಆ್ಯಂಡ್ ಮಿಸ್ಸಸ್ ಆನಂದ. ಯಪ್ಪ ಹಾಯ್ ಮಾಡ್ಬಿಡಿ. ಅಲ್ಲಿ ಆನಂದ, ಅವನು ಮಿಸ್ಟರ್ ಆನಂದ. ಹಾಯ್ ಮಾಡ್ಬಿಡು ಅಲ್ಲಿಂದನೇ.
ಹೆಂಗೋಯ್ತಾರೆ ಜೊತೆಗೆ ಹೋಯ್ತು ಅಂದ್ಬಿಟ್ಟು.
ಇವಾಗ ನಾವು ಒಳಗಡೆ ಹೋಗ್ಬೇಕು ಗೈಸ್.
ಆಟ ಯಾಕೆ?
ಒಳಗಡೆ ಏನು ಕತೆ?
ನಾವು ಬಂದಿದ್ದೀವಿ ಕೋಟೆ ಆಂಜನೇಯ ಟೆಂಪಲ್ ಹತ್ರ.
ಕೋಟೆ ಆಂಜನೇಯ ಟೆಂಪಲ್ ಹತ್ರ.
ಜೋರಾಗಿ ಮಾತಾಡಬೇಕು, ಇಲ್ಲ ಕೇಳಿಸಲ್ಲ, ಆಡಿಯನ್ಸ್ ಕಮೆಂಟ್ ಹಾಕ್ತಾರೆ, ಗಗನ ಮೈಕ್ ಯೂಸ್ ಮಾಡಿ ಕೇಳಿಸ್ತಲ್ಲ ಅಂತ.
ಆಯ್ತಲ್ಲ ಗೈಸ್, ಗಂಟ್ಲು ಸರಿ ಇಲ್ಲ.
ನೀ ಬಿಟ್ಟಿರ್ತಾನೆ ಮಾತಾಡಕ್ಕೆ ಒಳಗೆ.
<laughs> ಬಿಡ್ತೀನಿ ಬಿಡ್ತೀನಿ ಮಗ. ಶಿವಕುಮಾರ್ ಹಾಡು ಹೇಳದ?
ಆಡ ಮಗ, ಆಡ ಕೇಳು.
ಬ್ಯಾಡ ಕಣ್ರವ, ಹೇಳಂಗಿಲ್ಲ, ಸ್ಟ್ರಿಕ್ಟ್ಲಿ ಬ್ಯಾಂಡ್. ಆನೆ ಬಂತಂದು ಆನೆ. ಗೈಸ್, ಇವನು ನಮ್ಮ ಫ್ರೆಂಡು, ಮರ್ತ್ಕೋಬೇಡಿ.
ಅಯ್ಯೋ.
ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಎಷ್ಟೋ ಜನಕ್ಕೆ ಗೊತ್ತು, ಅವಾಗವಾಗ ಕಾಣಿಸ್ಕೊತಾ ಇರ್ತಾನೆ.
ಏಯ್, ಇನ್ನು ನೆನ್ಸ್ಕೋಬೋದು, ಏನಿಲ್ಲ ಹೇಳಿದೀವಲ್ಲ ಮಗ, ಟ್ಯಾಗ್ಲೈನು ಹಂಗೆ ನೆನ್ಸ್ಕಿದ್ರೆ ಕದಂಬದಲ್ಲಿರೋ ಸೊನ್ನೆ ಅಂತ.
ಅಗೋಚರ ಅಗೋಚರ ವ್ಯಕ್ತಿ ಇವನು. <laughs>
ಉಗುಳಬಾರದು ನಾ ಇಂಗ್ಲೀಷ್ ಹೇಳು, ಅಲ್ಲೇನೈತೆ ನೋಡು.
Don't spit. ಸ್ಪ್ಲಿಟ್ ಅಂತ ಹಾಕೋರ?
Exactly bro,
Sorry, we split only.
don't split.
<laughs> ಯಪ್ಪ, ಲೋ ಲೋ, ಮೇನ್ ದ್ವಾರ ಹತ್ರ ಎಷ್ಟು mistake ಮಾಡಿದ್ವಿ.
ಏನದು? Don't split your lips ಅಂತ ಮಗ. ಹೋಗೇಕೆ
ಎಲ್ಲಿ
ಇಲ್ಲೇ ಮಾ
ಇಲ್ಲೂ ಇದೆ, ಅಲ್ಲೂ ಇದೆ.
don't split ಅಂತಾನೆ ಐತಲ್ಲ.
Spit.
It is spit.
Split.
ನಮ್ ಸ್ಪ್ಲಿಟ್ ಇದು, ನಾವು ಸ್ಪ್ಲಿಟ್ ಆಗ್ತೀವಲ್ಲ.
ನಾವು ಖರ್ಚು ಮಾಡಿದಾಗ ಹಾಕೋತೀವಲ್ಲ ಗೂಗಲ್ ಪೇಲಿ, ಅದು ಆ ಸ್ಪ್ಲಿಟ್. ಒಳ್ಳೆ ಚೇಂಜ್ ಮಾಡ್ರ ಮರೆಯ, ನೋಡಿದ್ರೆ ನೋಡ್ತಾ ಇದ್ರೆ ಯಾರು. ಅಯ್ಯೋ ಅಲ್ಲ, ಫಾರಿನರ್ಸ್ ಬಂದವರು ಈ ಅಂತ ನಗಾಡ್ಬಿಟ್ಟು ಹೊರಟೋಯ್ತಾರೆ.
ಎಷ್ಟು ಪಕ್ಕ ನಮ್ಗೆ ಇಂಥವು ತೋರ್ಸ್ಕೊ ಹೋಯ್ತಾರೆ ಅವರು ಫಾರಿನರ್ಸು, ಅದೇ ಬೇಜಾರು.
See what, ಇಲ್ಲಿ illiterates ಅಂತ ಬೈಕ್ ಹೋಯ್ತಾರೆ.
They don't know English, colonise people ಅಂತ.
ಗೈಸ್, ಅಫಿಷಿಯಲ್ ಆಗಿ ಒಳಗಡೆ ಎಂಟರ್ ಆಗಿದ್ದೀವಿ ಮೈಸೂರು ಪ್ಯಾಲೇಸ್ಗೆ. ನಮ್ಮ ವಿಶ್ವವಿಖ್ಯಾತಿ ಅರಮನೆ ಒಳಭಾಗಕ್ಕೆ ಎಂಟ್ರಿ ಆಗಿದ್ದೀವಿ. ನೋಡ್ಕೊಬಿಡಿ ಏನು ಸಾಕು. ಇಲ್ಲ, ಹೇಳ್ಕೊಡೋದೇನು ಬೇಡ ಆ್ಯಕ್ಟಿಂಗ್ ಮಾಡೋಕ್ಕೆ, ಹಂಗೆ ರಿಯಾಕ್ಟ್ ಮಾಡೋದು ಆನೆ ನೋಡಿದ್ರೆ. ಇಲ್ಲೇ ಆನೆಗಳಿರೋದು ಗೈಸ್. ಎಷ್ಟಿದೆ ಅಮ್ಮ? 14 ಆನೆ ಅಲ್ವಾ ಟೋಟಲು? ಗಗ್ಗಿ 15?
15,
9 + 5 ಅಲ್ಲ ಒಬ್ಬನು.
9 + 5 14.
ಟೋಟಲ್ 14 ಆನೆಗಳಿದೆ ಗೈಸ್.
ಹತ್ರ ಹೋಗ್ಬೇಕು.
ಇಲ್ಲಿಂದ ಶುರುವಾಗುತ್ತೆ ಆನೆಗಳು. ಇದು ಕಂಜನ್ ಆನೆ ಹೆಂಗಿದೆ ನೋಡಿ. ಫಸ್ಟ್ ನಮಗೆ ಕಂಜನ್ ಸಿಕ್ಕಿದ್ದು ಎಂಟ್ರಿಲೆ. ಇನ್ನೂ ಸಿಕ್ಕಾಪಟ್ಟೆ ಆನೆ ಇದೆ. ಇದು ಹೇಮಾವತಿ ಅನಿಸುತ್ತೆ. ಚಿಕ್ಕ ಆನೆ, ಯಂಗೆಸ್ಟ್ ಆನೆ ಇರೋದ್ರಲ್ಲೇ. ತುಂಬ ಆನೆಗಳಿದೆ ಇಲ್ಲಿ. ಎಲ್ಲರದ್ದು ಹೆಸರುಗಳು ನಮ್ಗೆ ಗೊತ್ತಿಲ್ಲ, ಕೇಳಿ ಕೇಳಿ ತಿಳ್ಕೊಬೇಕು. ಗೈಸ್, ಇದೆ ಧನಂಜಯ ಆನೆ. ನಡ್ರಿ ನಡ್ರಿ, ಎದ್ರುಕೋತಾರ. ಓಕೆ ನಡಿಯಮ್ಮ,
ಏನು ಮಾಡ್ಬಿಟ್ರು?
ಏನು ಮಾಡಲ್ಲ, ಫೋಟೋ ತಗೊಳ, ಫೋಟೋ ತಗೊಳ.
ಒಬ್ಬೊಬ್ರು ಹೋಗೋಕೆ ಫೋಟೋ ತಗೊಳ್ಳೋಣ ತಗೊಳ್ಳೋಣ.
ಆಯ್ತು,
ಯಪ್ಪ ಭಯ ಆಗುತ್ತೆ ನಿಜವಾಗ್ಲೂ. ಸುಮ್ಮನೆ ಹಿಂಗಂದ್ರೆ ಸಾಕು, ಆನಂದ ನಂದ ಪೋಯ.
ನಂದು ಅಲ್ಲ, ಜೋರಾಗಿ ಉಸಿರು ಅಂತ ಬಿಡ್ರೆ ಆರ್ಬಿಟ್ಟಿರ್ತದ ಅದು.
ಇಷ್ಟು ಹತ್ರದಿಂದ ವಿಟ್ನೆಸ್ ಮಾಡ್ತಾ ಇದ್ದೀವಿ ಗೈಸ್. ಇದೇ ಮೊದಲ ಫಸ್ಟ್ ಟೈಮು ನಾವು ಇಷ್ಟು ಹತ್ರದಿಂದ ಆನೆ ನೋಡ್ತಾ ಇರೋದು.
ಹಿಡ್ಕೊಳ್ಳಿ ನಿಶಾ.
ಓಡ್ತಾವಳಲ್ಲ ಖುಷಿ ಕಣ.
ರೆಡಿಯಾಗಿ ಫೋಟೋ ತೆಗೆಸ್ಕೊಳಕ್ಕೆ ಬೇಗ ಬೇಗ ಬೇಗ.
ಅಯ್ಯೋ,
ಗಗನಂಗೆ ಇವಾಗ ಫೋಟೋ ತೆಗೆಸ್ಕೊಡ್ಬೇಕು, ಹೆದರ್ಕೋತಾ ಇದ್ದಾಳೆ.
ನಂದವ್ರೆ ಹೋಗಿದ್ ಬಂದವ್ರೆ, ಮುಟ್ಬೇಡ ಬಿಡು.
ಏನ್ ಮಾಡಲ್ಲ.
ಧನಂಜಯ ಹತ್ರ ಫಸ್ಟ್ ರೌಂಡ್ ಫೋಟೋ ಐತೆ, ಹೆಂಗಿತ್ತು?
ಲೇ ಆನಂದ,
ಇಲ್ಲ, ಅವ್ನ ಮುಂದೆ ಕಾಣಿಸೋದೇ ಇಲ್ವಲ್ಲ ನಿನ್ ಶಿವಕುಮಾರ.
ಹಿಂಗ್ ತಳ್ತಾ ಇತ್ತು.
ಒಂಚೂರು ಏ ನನಗೆ
ಅಯ್ಯೋ, ಊಟ ಮಾಡ್ತಾ ಇದ್ರಿ?
ಏನ್ ನೋಡ್ಕೋ, ಏನು ನಾಯಿ ಬರೀನ ಅದು?
ಏ, ಯಾರೋ ಊಟಕ್ಕೆ ಕಿತ್ಕೊಳಕ್ ಬಂದ್ರೆ ಇವ್ರು ಕಳ್ಳನ ಮಕ್ಳು ಅಂತ ಒಂದೇ ಇದೆ.
ಹ್ಞೂ, ಇಲ್ಲ, ಅದು ಅದು ನಾವು ವಿಡಿಯೋದಲ್ಲಿ ನೋಡೋದಲ್ಲ, ಅದ್ರೊಳಗೆ ಭತ್ತ ಎಲ್ಲ ತುಂಬಿ ತುಂಬಿ ಕೊಡ್ತಾರಂತೆ.
ಹಾಂ, ಭತ್ತ ಮತ್ತು ದುಂಬಿ ಫೇವ್ರೇಟ್ ಊಟ ಆನೆಗೆ.
ಆಟ ಆಡ್ಕೊಂಡು ತಿಂತಾ ಇದೆ.
ಇಲ್ಲಿಗೆಲ್ಲ ಚಿಕ್ಕ ವಯಸ್ಸಿನ ಆನೆ ಅಂದ್ರೆ ಇದೆ. 13 ವರ್ಷ, 13 ವರ್ಷ, 11 ವರ್ಷ ಅಂತ ಹೇಮಾವತಿ.
11.
ಆ್ಯಂಡ್ ಇದು ಕಂಜನ್, ಕಂಜನ್ ಆನೆ.
ಕಂಜನ್.
ಓಹೋ, ಎಲ್ಲ ಊಟ ಕೊಡ್ತಾರೆ ಗೈಸ್. ಇದು ಲಂಚ್ ಟೈಮಲ್ಲಿ ಬಂದ್ಬಿಟ್ಟಿದ್ದೀವಿ ನಾವು. ಇಲ್ಲಿ ಭತ್ತದ ಹುಲ್ಲಿಗೆ ಭತ್ತ ಮತ್ತು ನೋಡಿ ತರಕಾರಿಗಳೆಲ್ಲ ಹಾಕಿ ನೀಟಾಗಿ ಪ್ಯಾಕ್ ಮಾಡಿ ಕೊಡ್ತಾರೆ. ಸಖತ್ ಇಷ್ಟಪಟ್ಟು ತಿನ್ನುತ್ತೆ. ಇದೇ ಹೇಮಾವತಿ, 11 ವರ್ಷದ ಆನೆ.
ತಾನೇ ಮುದ್ದು ನೀನು. ಅಲ್ಲೋಡು ಊಟ
ಮುದ್ದೆಷ್ಟಾನೆ ಊಟ ಕೊಡ್ತವ್ರೆ, ನನಗೆ ಇಸ್ಕೊಳ್ಳುತ್ತೆ, ಬಾಯಿಗೆ ಹಾಕ್ಕೊಳ್ಳುತ್ತೆ.
ಎಸಿತು, ಸಾಕೈತೆ ಅದಕ್ಕದು.
ತಗೊಳ್ಳಿಲ್ವಾ?
ಅದು ಎಸಿತು.
ಬೇರೆ ಏನೋ ಹುಡುಕ್ತೈತೆ.
ಏ, ಇನ್ನೂ ಸ್ವಲ್ಪ ಬೆಲ್ಲ ಗಿಲ್ಲ ಹಾಕಿ ಕೊಡ್ರಿ ಅಂತ ಹೇಳ್ತಾರದು.
ಸೌತೆಕಾಯಿ.
ಇನ್ನೊಂದ್ಸತಿ ಹಾಕುತ್ತೆ ಅಲ್ಲಿ.
ಗೈಸ್, ಇವಾಗ ಕಂಜನ್, ಧನಂಜಯ ಮತ್ತು ಹೇಮಾವತಿ ಮೀಟ್ ಮಾಡಿಕೊಂಡು ಇನ್ನೂ ಆ ಕಡೆ ಸ್ವಲ್ಪ ಆನೆಗಳಿದೆ, ಅದನ್ನು ಮೀಟ್ ಮಾಡಕ್ಕೆ ಹೋಗ್ತಾ ಇದೀವಿ. ಮಾ, ಹೆಂಗಿದೆ ಎಕ್ಸ್ಪೀರಿಯನ್ಸ್? ಫುಲ್ ಎಕ್ಸೈಟಿಂಗ್ ಆಗಿ
ಹುಷಾರಿರೋದೆಲ್ಲ ಮಾಯ ಆಗೋಯ್ತು.
ಸಖತ್ತಾಗಿ ಎಕ್ಸ್ಪೀರಿಯನ್ಸ್ ಎಂಜಾಯ್ ಮಾಡ್ತಾಳೆ ಗಗನ ಅಂತೂ. ಶಿವಕುಮಾರ್, ಹೆಂಗಿದೆ ಆನೆಗಳು?
ನಂಗೆ ಎಕ್ಸ್ಪೀರಿಯನ್ಸ್ ಚೆನ್ನಾಗಿಲ್ಲ, ನನ್ನ ಲಗೇಜ್ ಎಲ್ಲ ಕೊಟ್ಬಿಟ್ಟಿದ್ದೀನಿ.
ಆನೆಗಳೆಲ್ಲ ತುಂಬಾ ಚೆನ್ನಾಗಿದೆ, ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ.
ಆದರೆ ಈ ಆನೆದು ಲಗೇಜ್ ಎಲ್ಲ ನಮ್ಗೆ ಬೇಡ ಅಷ್ಟೇ.
ಇನ್ನೂ ಒಂದು 5 ನಿಮಿಷ.
ಅಲ್ಲ, ಆನಂದ ನಂದನು ಅವ್ರು ಅವ್ರ ಕೈಲಿ ಕೊಡ್ಲಿಲ್ಲ. ನಾನೊಬ್ಬ ಸಿಂಗಲ್ ಇದ್ದೀನಿ, ನನ್ನ ಕೈಲಿ ಕೊಡ್ಬೋದ ಮಗ?
ಸಿಂಗಲ್ ಅಲ್ಲ ಮಗ ನೀನು ಅದಕ್ಕೆ. ಗೈಸ್, ನಾವೀಗ ಈ ದಸರಾದ ಕರಿಬಂಡೆ, ಇಲ್ಲಿಗೆಲ್ಲ ಕರಿಬಂಡೆ ಅಂತ ಕರೆಯೋದು ಇವನ್ನ. ಇವನೇ ನೋಡಿ ಶ್ರೀಕಂಠ, 5600 ಚಿಲ್ಲರೆ ಸಮಥಿಂಗ್ ಕೆಜಿ ಇರೋದು ಇವನು. ಅಭಿಮನ್ಯು ಮಟ್ಟಕ್ಕೇನೆ. ಅವನ ತಲೆ ನೋಡಿ ಗೈಸ್ ಹೆಂಗಿದೆ ಶ್ರೀಕಂಠನ. ಕರಿಬಂಡೆ ಅಂತ ಅದಕ್ಕೆ ಕರೆಯೋದು ಇವನ್ನ ನೋಡಿ,
ಏನಂತ ಕರೀತಾರೆ ಶ್ರೀಕಂಠನ?
ಕರಿಬಂಡೆ,
ಎಷ್ಟಿರ್ಬೇಕು ವಯಸ್ಸಿದ್ದಕ್ಕೆ?
ಕರಿ ಬಂಡೆನೇ ಮಗ.
ಸ್ವಲ್ಪ ವಯಸ್ಸಾದಂಗಿಲ್ವಾ?
ಹಾಂ, ಆಲ್ಮೋಸ್ಟ್ ಅಭಿಮನ್ಯು ವಯಸ್ಸೇ,
59.
56 ಆ ಥರ.
ಹ್ಞೂ.
ಅದ್ರ ತಲೆ ದೊಡ್ಡದಿರೋದಕ್ಕೆ ಕರಿ ಬಂಡೆ ಅಂತ ಕರೀತಾರೆ.
ಓಹೋ, ಎಲ್ಲಾದರೂ ಹಂಗಿರೋದು ಬಂದು ನನಗೇನು ಹಂಗೆ ಕಾಣಿಸ್ತೈತೆ, ಹಂಗೆ ಅನಿಸ್ತೈತಪ್ಪ.
ಏ ಇಲ್ಲ, ಒಟ್ನಲ್ಲಿ ಇದಕ್ಕೆ ತುಂಬ ದೊಡ್ಡದಾಗಿದೆ ಇದು. ಅಲ್ಲಿ ನೋಡು, ಅದಕ್ಕೂ ಇದಕ್ಕೂ ನೋಡು, ಆನೆಗೂ ಈ ಆನೆಗೂ ಇದು ಸೈಜ್ ಸ್ವಲ್ಪ ವೈಡ್ ಇದೆ ತಲೆ. ಕರಿ ಬಂಡೆನೇ.
ಇದು ಫಸ್ಟ್ ಟೈಮ್ ಬಂದಿರೋದು ಅನ್ಸುತ್ತೆ
ಹಾಂ, ಫಸ್ಟ್ ಟೈಮ್ ದಸರಾಗೆ ಮೊದಲನೇ ಬಾರಿ ಫಸ್ಟ್ ಟೈಮ್ ಬಂದಿರೋದು. ಏನು ಯಾರ ಮಗ ಇದು? ಶ್ರೀಕಂಠ ಆನೆ.
ಶ್ರೀಕಂಠ.
ಇಲ್ಲಿ ನಮ್ಮ ಪ್ಯಾಲೇಸಿಂದ ಚಾಮುಂಡಿ ಬೆಟ್ಟನ ನೋಡ್ಕೊಬಿಡಿ ತೋರಿಸ್ತಾ ಇದೀವಿ. ಹಾಂ, ಎಕ್ಸ್ಪೀರಿಯನ್ಸ್ ಮಾತ್ರ
ಕೊಟ್ಬಿಟ್ಟು ಓಡೇ ಬಿಟ್ಲಲ್ಲ, ಶಾರ್ಟ್ಸ್ ಮಾಡ್ತೀನಿ ರೀಲ್ಸ್ ಮಾಡ್ತೀನಿ ಅಂತ ನೋಡಲಿ.
ಅವಳು ಖುಷಿ ಓಡ್ತಾವಳೆ. ಎಕ್ಸ್ಪೀರಿಯನ್ಸ್ ಮಾತ್ರ ಸಕ್ಕತ್ತಾಗಿದೆ ಗೈಸ್. ಎಲ್ಲ ಆನೆಗಳ ಹತ್ರ ನೋಡ್ತೀವಿ. ಕೆಲವೊಂದು ಒಳಿಗೆ ಹತ್ರ ಹೋಗೋಕ್ಕಾಗಲ್ಲ, ಬಿಡ್ತಾ ಇಲ್ಲ. ಕೆಲವೊಂದು 2 3 ಇಲ್ಲಿವರೆಗೂ 3 ಆನೆ ಎಕ್ಸ್ಪೀರಿಯನ್ಸ್ ಮಾಡಿದ್ವಿ. ಅಭಿಮನ್ಯು ನೋಡ್ಬೇಕೀಗ. ಭೀಮಾ ಮತ್ತು ಅಭಿಮನ್ಯು ಮೇಯ್ನ್.
ಭೀಮನ ಹತ್ರ ಬಿಡ್ತಾರಂತೆ, ಅಭಿಮನ್ಯು ಹತ್ರ ಬಿಡಲ್ಲ.
ಅಲ್ಲಿ ಕೆಲವು ಆನೆಗಳಿಗೆ ಸ್ನಾನ ಕೂಡ ಮಾಡಿಸ್ತಿದ್ದಾರೆ ನೋಡಿ.
ಅಭಿಮನ್ಯು ಹತ್ರ ಬಿಡಲ್ಲ ಅನ್ಸುತ್ತೆ ಮೋಸ್ಟ್ಲಿ.
ವಸಂತಣ್ಣನ ಮಾತಾಡಿಸ್ಬೇಕು.
ಆನೆಗಳು ಸ್ನಾನ ಮಾಡಿ ಇವಾಗ ಬರ್ತಾಯಿದೆ ಫ್ರೆಶ್ ಆಗಿ. ಮಹೇಂದ್ರ ನಮ್ಮ ಕಬಿನಿಯ ರಾಜ.
ಮಹೇಂದ್ರ ಬಾಹುಬಲಿ,
ಯಾವುದು
ಇದು ಹಯಗ್ರೀವ ಅಂತೇನೋ ಅಂದ್ರು.
ಮಹೇಂದ್ರ
ಹಯಗ್ರೀವ.
ಗೈಸ್, ಇವನೇ ನೋಡಿ ನಮ್ಮ ಕಬಿನಿಯ ರಾಜ ಮಹೇಂದ್ರ, ನಮ್ಮ HD ಕೋಟೆ ಕಬಿನಿಯ ಹೆಮ್ಮೆ.
ಅದು ಮಹೇಂದ್ರ, ಅದು ಲಕ್ಷ್ಮಿ, ಎರಡು ಕಬಿನಿ.
ಮಹೇಂದ್ರ ಲಕ್ಷ್ಮಿ ಎರಡೂ ಕಬಿನಿದೆ. ಕಬಿನಿಯಿಂದ ಅವತ್ತು ನಾವು ಎಲ್ಲಿರುತ್ತೆ ಅಂದರೆ ಇದು ನಾಗರಹೊಳೆ ಮಾಸ್ತಿಗುಡಿ ಹತ್ರ ಇರುತ್ತೆ, ಅಲ್ಲಿ ಆ ಕ್ಯಾಂಪ್ ಹತ್ರ ಇರುತ್ತೆ. ಅರ್ಜುನನು ಅಲ್ಲೇ ಇದ್ದಿದ್ದು. ಹಾಂ ನಡ್ರಿ, ಈಗ ನೆಕ್ಸ್ಟ್ ಅಭಿಮನ್ಯು ಭೀಮಾ ಮೀಟ್ ಆಗೋಣ.
ಅಲ್ಲ ಗೈಸ್, ಈ ಆನೆ ಎಲ್ಲ ಇಲ್ಲಿ ಹೆಸರು ಕೇಳ್ಕೊಂಡಿದ್ವಲ್ಲ, ಆಚೆ ಬಂದಾಗ ಯಾವ ಆನೆನೂ ನಮ್ಗೆ ಗೊತ್ತಾಗಲ್ಲ.
ಗೊತ್ತಾಗಲ್ಲ, ಎಲ್ಲ ಆಲ್ಮೋಸ್ಟ್ ಒಂದೇ ಥರ ಅನಿಸುತ್ತೆ.
ಸ್ವಲ್ಪ ಗೊತ್ತಾಗುತ್ತೆ ಅಂತ.
ಅದ್ರದ್ದು ಮಾವುತ ಜೊತೆ ಇದ್ದರೆ ಮಾತ್ರ ನಾವು ಐಡೆಂಟಿಫೈ ಮಾಡ್ಬೋದು ಅಷ್ಟೇ. ಹಾಂ, ನೆಕ್ಸ್ಟ್ ಲೆವೆಲ್. ಇವಾಗೆಲ್ಲ ಊಟ ಟೈಮ್, ಊಟ ಮಾಡ್ತಾಯಿದ್ದೇವೆ ಆನೆಗಳು. ಜಳಕ ಆ್ಯಂಡ್ ಏನೋ ಸ್ನಾನ ಆ್ಯಂಡ್ ಲಂಚ್ ಟೈಮ್.
ಊಟ ಅಲ್ಲ, ಊಟ ಮಾಡಿ ಸ್ನಾನ ಮಾಡಿಕೊಂಡು ಇದಕ್ಕೆ ಹೋಗ್ತವೆ, ಏನದು ಪ್ರಾಕ್ಟೀಸಿಗೆ.
ಹಾಂ, ಇಲ್ಲೇ.
ಹೊರಗೆ ಮಾಮೂಲಿ ತಾಲೀಮಿಗೆ ಹೋಗ್ತವೆ.
ಹ್ಞೂ, ಹೊರಗೆ ಮಾಮೂಲಿ ತಾಲೀಮು.
ಫಸ್ಟ್ ಟೈಮ್ ಸಾಗರ್ ಸ್ಟೋರೀಸಲ್ಲಿ ಆನಂದ್ ಅವ್ರು ಮಾತಾಡಿದ್ದಾರೆ.
ಆನೆಗಳು ಮಾತಾಡಿದ್ದಾರೆ ನೋಡ್ಕೊಬಿಡಿ, ಆನಂದ್ ಅವರು ಈ ಥರನೇ ಮಾತಾಡೋದು.
ಇಲ್ಲ, ನಾವು ಮಾತಾಡ್ತೀವಿ, ಇವರು ಮಾತಾಡೋ ರೀತಿ ನಮಗೆಲ್ಲ ಬರಲ್ಲ.
ಅವರಿಂದ ಮಾತಾಡ್ತಾರೆ ಇಲ್ಲ, ಇವನ್ ಮಾತಾಡೋದನ್ನ ದಯವಿಟ್ಟು 2x ಹಾಕೊಂಡು ಕೇಳಿ.
ಹಾ, ಇಷ್ಟ ಇಲ್ಲ ಅಂತ ಹೇಳ್ಕೊಬಿಟ್ಟೆ. ಇವಂದಕ್ಕಾದ್ರೆ 2x ಆಗಬೇಕು, ಇವಂದಕ್ಕಾದ್ರೆ 0.5x ಆಗಬೇಕು.
0.5x, ನಂದನ್ನು 0.5x ಹಾಕಿ ಕೇಳಿ. ನಾನು ಸ್ವಲ್ಪ ಫಾಸ್ಟಾಗಿ ಮಾತಾಡ್ತೀನಿ.
ಕಾನ್ಫ್ಯಾಕ್ಸ್.
ಇವ್ರದ್ದು 0.75x ಹಾಕೊಳ್ಳಿ. ಶಿವಕುಮಾರ್ದು ನೋ.
1
ಗೈಸ್, ಇವನೇ ನೋಡಿ ನಮ್ಮ ಮೈಸೂರು
ಕ್ಯಾಪ್ಟನ್ ಅಭಿಮನ್ಯು,
ಕ್ಯಾಪ್ಟನ್ ಅಭಿಮನ್ಯು.
ಕ್ಯಾಪ್ಟನ್ ಅಭಿಮನ್ಯು, ನಮ್ಮ ಅಂಬಾರಿ ಹೊರೋ ಮೇಯ್ನ್ ಆನೆ.
ಅಭಿಮನ್ಯು ಪಾಪ ಸುಸ್ತಾಗ್ಬಿಟ್ಟು ಅವ್ನು ದಿನ ಅವ್ರಿಗೆ ಕರ್ಕೊಂಡು ಹೋಗಿ ಕರ್ಕೊಂಡು
ಹಾಂ, ಇವಾಗ ಸ್ಯಾಂಡ್ ಬ್ಯಾಗೆಲ್ಲ ಶುರು ಮಾಡಿದಾರಲ್ಲ, ಸಖತ್ ಕೆಲಸ ಇದೆ.
ಅವನಿಗೆ ಅಂತಾನೆ ಪ್ರೈವೇಟ್ ಆಗಿ ಇಲ್ಲ.
Separate private villa, swimming pool ಅಲ್ಲಿದೆ ನೋಡಿ, ಸ್ನಾನ ಮಾಡಿಸ್ತಿದ್ದಾರೆ. ಏಯ್, ಮನೆ ಕೊಂಡು ಹೆಂಗೆ ಸ್ನಾನ ಮಾಡ್ತೈತೆ ನೋಡಮ್ಮ.
ಅದು ಮಾವುತರು ಮತ್ತೆ ಕಾವಾಡಿಗರಿಗೆ ದಿನ ಮಾಡ್ಸಕ್ ಹೇಳ್ತಾರಂತೆ.
ಹಾಂ, ದಿನ ಇರುತ್ತೆ.
ಏನಕ್ಕೆ ಕೇಳು, ಅದು ಏನಾದ್ರು ಚೂರು ಗಾಯ ಗೀಯ ಆಗಿದ್ರೆ ಗೊತ್ತಾಗ್ಲಿ ಅದರಿಂದ ಅಂತ.
ಹಾಂ ಹಾಂ, ಸ್ನಾನ ಮಾಡಿದಾಗ ಗೊತ್ತಾಗುತ್ತೆ.
ಫುಲ್ ಮೈ ಎಲ್ಲ ಪಾಟು ಉಜ್ಜಿ ನೀವು ನೋಡ್ಲೇಬೇಕು ಅಂತ.
ಅಭಿಮನ್ಯು ನೋಡ್ಕೊಡಿ, ಬಾಯ್ ಅಭಿಮನ್ಯು. ಕರಿ.
ಆರ ಅನ್ಬೇಕು.
ಆರ ಆರ ಅಂದರೆ ಆನೆ ಭಾಷೆಯಲ್ಲಿ ಬಾ ಅಂತ ಗೈಸ್ ಇಲ್ಲಿ ಹೇಳ್ಕೊಟ್ರು.
ಅಲ್ಲಿ ಫೋಟೋ ತೆಗ್ಸೋ ತಕ್ಷಣ ಅವಣ್ಣ ಆರ ಅಂತ.
ಆರ. ನಾನು ಯಾಕೆ ನಾಯಿ ಆನೆಗೆ ಯಾಕೆ ಆರ ಅಂತವ್ರೆ?
ಕೇಳ್ತಾರ, ನೀನ್ ಯಾರೋ ಅಂತ ಕೇಳ್ದವ್ರ ಅನ್ಕೊಂಡ್ಬಿಟ್ಟೆ. ಆನೆಗ್ ಬಾ ಅಂತ ಅರ್ಥ.
ಆನೆ ಭಾಷೆಯಲ್ಲಿ ಆರ ಅಂದರೆ ಬಾ ಅಂತ ಅರ್ಥ. ಸೊ ಬಾ ಅಂದರೆ ಒಂದು ಬರ್ತಾ ಇಲ್ಲ.
ಬನ್ನಿ ಬನ್ನಿ, ಆನೆ ಸ್ನಾನ ಮಾಡ್ಸೋದು ನೋಡೋಣ, ಬನ್ನಿ ಬನ್ನಿ.
ಆನೆ ಭಾಷೆ ಅಲ್ಲ, ಆನೆ ಮಾತಾಡ್ಸೋ ಭಾಷೆ.
ನಡ್ರಿ ನಡ್ರಿ. ಏ, ಇದೊಂಥರ ನಮ್ದು ಬೇರೆ ಥರ ಇಲ್ವಾ, ಸಣ್ಣಕ್ಕೆ ಉದ್ದಕ್ಕೆ ಇದು ಈ ಆನೆ.
ಇದು ಇಲ್ಲೇ ಇರೋದು ಅನ್ಸುತ್ತೆ ಅದಕ್ಕೆ.
ಈ ಎರಡು ಆನೆ ಇಲ್ಲೇ ಇರೋದಂತೆ.
ಮಗ ಒಂದ್ ಎರಡನ ಓಡ್ ಬಂದ್ರೆ ಹೆಂಗಿರ್ತೀವಾಗ?
ನಾವು ಓಡೋದು.
ಲವ್ ಈಸಿ.
ನಾನು ಅಲ್ಲೇ ಮಲ್ಕೊಂತೀನಿ ಸೈಡಲ್ಲಿ.
ಶಿವಕುಮಾರ್ ಫುಲ್ ಈಸಿಯಾಗಿ ಹೇಳ್ತಾನೆ.
ಗಗನ ಹೆಂಗ್ ಕುತ್ಕೋದಿಲ್ಲ, ಹಿಂಗೆ ಕುತ್ಕೋದ ಕೈ ಮುಗ್ಕೊಂಡು.
ಆನೆ ಪ್ಲೀಸ್ ಆನೆ.
ಬಿಟ್ಬಿಡೋಣ ನಿನ್ ದಮ್ಮಯ್ಯ ಅಂತೀನಿ.
ಭೀಮಾ ಎಲ್ರಪ್ಪ?
ಆ್ಯಂಡ್ ನಾವೀಗ ಸ್ನಾನ ಮಾಡಿಸೋ ಜಾಗದ ಹತ್ರ ಬಂದಿದ್ದೀವಿ.
ಭೀಮನ ಇದು
ಹೆಂಗೆ ಸ್ನಾನ ಮಾಡಿಸ್ತಾರೆ ನೋಡಿ ಗೈಸ್.
ಕಿವಿ ಎಲ್ಲ ತೊಳಿತಾವ್ರ ನೋಡಲ್ಲಿ.
ಫುಲ್ ಹಾಕಿ ಉಜ್ತಾರೆ, ಅದರಲ್ಲಿರೋ ಎಲ್ಲ ಗಾಯಗಳು ಏನಾದ್ರು ಗೊತ್ತಾಗಲಿ ಅಂತ ಚೆನ್ನಾಗಿ ಉಜ್ಜಿ ಸ್ನಾನ ಮಾಡಿಸ್ತಾರೆ. ಕೂಗಮ್ಮ ಕೂಗಮ್ಮ ಬೈತಾರೆ. ಇದೆ ಗೈಸ್ ನೋಡಿ ಭೀಮಾ ಆನೆ. ಭೀಮಾ ಅಂತ ಕೂಗು ಅಂದ್ರೆ ಕೂಗ್ತಾ ಇಲ್ಲ ಅವಳು. ಚೆನ್ನಾಗಿ ಹಾಕೊಂಡು ಮನೆ ಕಂಡು ಉಜ್ತವ್ರೆ. ಅಲ್ಲಿ ನಿಂತಿರೋನೇ ಭೀಮಾ. ಭೀಮಂಗೆ ಫ್ರೆಶ್ ಆಗಿ ಸ್ನಾನ ಮಾಡಿಸಿದ್ದಾರೆ.
ಗಾಡಿ ಇಲ್ಲಿದೆ ಅಲ್ಲಿ.
ತಗೋ ಭೀಮಾ
ಸುಮ್ಮನೆ ಬೈತಾರೆ.
ಭೀಮಾ ಅಲ್ಲಿ ತನಕ ಹೋಗೋದಿಲ್ಲ ನೀನು ಕೂಗ್ತಿರೋದು.
ಬೈತೈತೆ.
ಇನ್ನೊಂದ್ಸತಿ ಕೂಗ್ಬಿಡು ಭೀಮಾ.
ಅಷ್ಟಾರ ಮಾಡ್ತಾರೆ ಬಾ.
ಅಷ್ಟೇ ನಿಂಗೆ ಸಿಕ್ಕಿರೋದು. ಅಲ್ಲಿ ನಾಲ್ಕು ಆನೆ ಇದೆ, ನಾಲ್ಕು ಆನೆ ಹೆಸರೇಳಮ್ಮ.
ಲಕ್ಷ್ಮಿ, ಮಹೇಂದ್ರ, ರೂಪ, ಏಕಲವ್ಯ.
ಏಕಲವ್ಯ.
ನಾ ಹೇಳಿದ್ ನೀವು ನಂಬ್ಕೋಬೇಕು ಗೈಸ್, ತಪ್ಪಾಗಿದ್ರೆ ನೀವು ನಂಬ್ಕೋಬೇಕು ಅಂತ ತಪ್ಪು ಹೇಳ್ತಾ ಇಲ್ಲ, ಇವಾಗ ತಾನೇ ಕೇಳ್ಕೊಂಡು ಹೋಗಿದ್ದೀವಿ ಮಾಹಿತಿ ಅದು.
<laughs> ನಮಗೆ ಸಿಕ್ಕಿರೋ ಮಾಹಿತಿ ಅದೇನೆ. ಹಾಂ ಗೈಸ್, ಇದೆಲ್ಲ ಶೆಲ್ಟರ್ಸು ನಮ್ಮ ಮಾವತರು ಮತ್ತು ಕಾವಾಡಿಗರಿಗೆ ಇರೋ ಶೆಲ್ಟರ್ಸು. ಅವರೆಲ್ಲ ಇಲ್ಲೇ ವಾಸ ಇರ್ತಾರೆ ದಸರಕ್ಕೆ ಬಂದಾಗ.
ಅಂಡ್ ಗೈಸ್, ಇಲ್ಲಿ ಮಾವುತ ಕಾವಾಡಿನ ಕೇಳಿ ಹೆಸರು ತಿಳ್ಕೊಂಡ್ರೆ ಮಾತ್ರ ಅದು ರಿಯಲ್ ಹೆಸರು. ಬೇರೆಯವ್ರು ಕೇಳಿದ್ದೇನು ಅಂದ್ರೆ ಅವ್ರನ್ನೇ ಕೇಳಿ ಅಂತಾರೆ, ಅವ್ರಿಗೂ ಗೊತ್ತಿರಲ್ಲ.
ಹೌದು,
ಕೆಲವರು 16 ಹೇಳ್ತಾರೆ, ಕೆಲವರು ಯಾವ್ದೋ ಒಂದು ಹೇಳ್ಬಿಡೋಯ್ತಾರೆ.
ಹ್ಞೂ, ಯಾವುದೊಂದು ಹೇಳ್ತಾರೆ, ನಾವು ನಂಬ್ಕೋತೀವಿ ಅದನ್ನೇ ಅಷ್ಟೇ.
ಯಾರು ಗೊತ್ತಾಯ್ತದೆ, ಯಾರಿಗೆ ಗೊತ್ತಾಯ್ತದೆ ಅಂತ.
ಹಾಂ,
ಕ್ಯಾಪ್ಟನ್ ಅಭಿಮನ್ಯು ಮಾತ್ರ ಹೇಳ್ತಾರೆ ಅನ್ಸುತ್ತೆ, ಎಲ್ಲ ಗೊತ್ತಿಲ್ಲ.
ಆ್ಯಂಡ್ ಇಷ್ಟು ಒಳಗಡೆ ಬಂದು ಹಿಂಗೆ ಎಕ್ಸ್ಪೀರಿಯನ್ಸ್ ಮಾಡ್ತಿರೋದು ನಮ್ಮ ಜೀವನದ ಮೊದಲ ಎಕ್ಸ್ಪೀರಿಯನ್ಸ್ ಗೈಸ್ ಇದು.
ಎಸ್ ಎಸ್,
ತುಂಬ ಸಕ್ಕತ್ತಾಗಿದೆ, ಎಲ್ಲರಿಗೂ ಸಿಗಲ್ಲ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ನಮ್ಮ.
ತುಂಬ ಖುಷಿ ಆಗ್ತಾ ಇದೆ ನಮಗೆ.
ಎಸ್, ಆ್ಯಂಡ್ ಇದನ್ನು
ನಾವು ಬಂದಿದ್ದಕ್ಕೂ ವರ್ತ್. ನೋಡಮ್ಮ ಹೆಂಗ್ ಗ್ರಾಸ್ ಎಲ್ಲ ಚಲ್ಕೊಂಡು ಆಟಾಡ್ತೈತೆ.
ನಾವು ಭಯ ಭಯ ಪಟ್ಕೊಂಡೆಲ್ಲ ಫೋಟೋ ತೆಗೆಸ್ಕೊಂಡಿದ್ದೀವಿ. ಫುಲ್ ಏನು ಫುಲ್ ಕ್ಲೋಸ್ ಆಗಿ ಧೈರ್ಯದಿಂದ ಏನು ತೆಗ್ಸ್ಕೊಂಡಿಲ್ಲ, ಭಯ ಅಂತೂ ಇದ್ದೇ ಇರುತ್ತೆ.
ಭಯ ಭಯ ಯಾಕೆ ಅಂದ್ರೆ ಅದು ಏನು ಮಾಡಲ್ಲ, ಆದ್ರೆ ಅದಕ್ಕೆ ಆಟ ನಮಗ್ ಪ್ರಾಣ ಸಂಕಟ ಮಗ.
ಇನ್ ಕೇಸ್
ಒಂದ್ ಚೂರು ಹಿಂಗಂದ್ರೆ ನಮ್ಗೇನೋ ಆಗೋಗುತ್ತೆ.
ಅಲ್ಲ ಅದು ಹೀಗೆ ಹಿಂಗ್ ಇಟ್ಕೊಂಡು ನಿಂತಿದ್ರೆ ಹಿಂಗ್ ತಳ್ತೈತೆ, ಹಿಂಗ್ ತಳ್ತೈತೆ ಸೊಂಡ್ಲಲ್ಲಿ.
ಜೋರಾಗಿ ತಳ್ಳಿದ್ರೆ ನಾವು ಇಲ್ಲಿ ಇರಲ್ಲ, ಹಾಸ್ಪಿಟ್ಲು ಡೈರೆಕ್ಟು.
ಅದಕ್ಕೆ ಸುಮ್ಮನೆ ನೊಣ ಇದ್ದಂದ ಅಂದ ಅನ್ನತ್ತೆ, ನಾವು ಹಂಗೆ ಹೋಗ್ಬೇಕಾಯ್ತದೆ.
ಅವಾಗಿಂದ ಒಂದು 1 ಅವರಿಂದ ಸ್ನಾನ ಮಾಡಿಸ್ತಾರೇನೋ. ಇಲ್ಲ ಎಷ್ಟೊತ್ತು ಬೇಕು ಒಂದು ಆನೆಗೆ ಸ್ನಾನ ಮಾಡ್ಸೋಕ್ಕೆ?
1 ಅವರ್
ಎಷ್ಟೋರ್ ಬೇಕಾಗುತ್ತೆ ಮಗ?
ಆ
ಉದಯ್ಗೆ ಮಿನಿಮಮ್ 1 ಅವರ್ ಬೇಕು ಅಂದ್ಮೇಲೆ ಇನ್ನು ಅಷ್ಟು ದೊಡ್ಡ ಆನೆಗೆ ಎಷ್ಟೊತ್ತು ಬೇಕು ಲೆಕ್ಕ ಹಾಕು.
ಉದಯಗೆ ಬೇಕು, ಆನೆಗೆ ಅರ್ಧ ದಿನ ಬೇಕೇನೋ ಮೇ ಬಿ.
ಒಂದು 2 ಅವರ್ಸ್ ಮಾಡ್ಬೋದಾ ಅಂತ ಚೆನ್ನಾಗಿ ಉಜ್ಜಿ ಎಲ್ಲ ಕಡೆ.
ಅಲ್ಲ, ಮನೆ ಕಣ್ ಚೆನ್ನಾಗಿ ಲಾ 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 ಅಂತ ಸ್ನಾನ ಮಾಡಿಸ್ಕೊತವೆ, ಉಜ್ಜಿ ಚೆನ್ನಾಗಿ ಅಂತ.
ಇವು ಅವ್ರು ಹಿಡ್ಕೊಂಡು ಕಿವಿ ಸಿಲ್ವಾಗಿದೆ, ಹಿಡ್ಕೊಂಡು ಉಜ್ಜಿದವ್ರೆ, ಅದ್ಗೇನೂ ಅಲ್ಲಾಡ್ತಾ ಇಲ್ಲ, ಏನು ಗೊತ್ತಾಯ್ತಿಲ್ಲ.
ಅದು ಏನಾಯ್ತದ ಅವಕ್ಕೆ?
ಅರ್ಥ ಮಾಡ್ಕೊ, ಕಿವಿನೇ ಅಷ್ಟು ಫೀಲ್ ಆಗ್ತಿಲ್ಲ ಅಂದ್ರೆ ಇನ್ ದೇಹದ ಚರ್ಮ ಎಷ್ಟು ಇದಿರ್ಬೇಕು.
ಏ ಏನೋ ಉಜ್ತಾನೆ ಅವನು, ಏನೋ ಅನಿಸ್ತಾನಿಲ್ಲ ಅಂತ ಬೈಕಂಡು ಮನೆಗಿರ್ತದೆ.
ಅಲ್ಲ, ಹಿಂಗ್ ಮಲಗಿರುತ್ತೆ, ಮುಗಿತ ಸ್ನಾನ ಅಂತ ಎದ್ದೇಳುತ್ತೆ, ಇನ್ನು ಮುಗ್ದಿಲ್ಲ ಅಂದ್ರೆ ಮನೆ ಕಡೆ.
ಮನೆ ಕಳತ್ತೆ ಪುನಃ. ಭೀಮ ಅಲ್ಲ, ಭೀಮ ಜೊತೆ ಆನೆ
ಶಿವಕುಮಾರ್ ಅವ್ರು ಹಂಗೆ ಮಾಡ್ತಾ ಇದ್ರು.
ಇದು ಹೆಂಗಮ್ಮ ಇದು ಏನ್ ಲಾಜಿಕ್ ಹೇಳಮ್ಮ ಇಲ್ಲಿ?
ಗೊತ್ತಾಯ್ತಾ? ಅಲ್ಲಿ ಪ್ರಶಾಂತ ಆನೆ ಇರ್ಬೋದು. ಪ್ರಶಾಂತ ಸಿಗ್ಲಿಲ್ಲ ಅಲ್ವಾ ನಮಗೆ?
ಮಲಗಿರೋದೇ ಪ್ರಶಾಂತ, ನಿಂತಿರೋದು ಅದೇನೋ ಹೇಳಿದ್ರು ಹೆಸರು.
ಹೌದಾ?
ಗೋಪಿ ಒಂದು ಆ ಕಡೆ ಒಂದಿದೆ.
ನಿಂತಿರೋದು ಗೋಪಿ, ಅದು ಇದು
ಹಾ,
ಗೋಪಿ, ಭೀಮ, ಪ್ರಶಾಂತ ಮೂರು ಆನೆ ಇರೋದಲ್ಲಿ ಅಲ್ವಾ?
ಭೀಮಾ. ಅದು
ನಾಲ್ಕಿದ್ಯಾ?
ನಾಲ್ಕಿದ್ದ ಇನ್ನೂ ಒಂದೈತೆ.
ಎಷ್ಟು ದೊಡ್ಡ ಅರಳಿ ಮರ ಐತಿ ನೋಡಿ, ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಅರಳಿ ಮರಗಳಿದೆ ಪ್ಯಾಲೇಸ್ ಒಳಗಡೆ. ಇಲ್ಲಿ ನಾವು ನೋಡೇ ಇರಲಿಲ್ಲ. ಆ್ಯಂಡ್ ಇದು ಇಲ್ಲಿ ಆನೆಗಳಿಗೆ ಮೇವು ಗೈಸ್, ಭತ್ತದಲ್ಲಿ ಸ್ಟೋರ್ ಮಾಡ್ಕೊಂಡಿರೋದು.
ಎಷ್ಟು ಮೇವು ಬೇಕು ಗುರು ಹಸುಗಳಿಗೆ, ಅಷ್ಟು ಮೇವು ತುಂಬ್ತೀವಿ ನಾವು ನಮ್ಮ ಮನೇಲಿ.
ಇದು ಇವೆಲ್ಲ ಯಾವ ಲೆಕ್ಕನೋ ಆನೆಗೆ ದಿನ ತಂದು ಲೋಡ್ ಮಾಡ್ತಾರ ಅಂತ.
ಅಲ್ಲ, ಚೈನ್ ಬಿಟ್ಟರೆ ಒಂದಿನ ಖಾಲಿ ಮಾಡ್ತವೆ, ಇವ್ರು ಬೇಕಾದಷ್ಟು ಕೊಡ್ತಾವೆ ಅಷ್ಟು.
ಬೇರೆ ಬೇರೆ ಎಲ್ಲ ಕೊಡ್ತಾರಲ್ಲ.
ಅಭಿಮನ್ಯು ಹತ್ರ ಫೋಟೋ ತಕ್ಷಣ ನಡಿ ಮಗ, ಆಚೆ ದೂರದಿಂದರು.
ಆಚೆಯಿಂದ.
ದೂರದಿಂದ ಒಳಗಡೆ ಬಿಡ್ತಾ ಇಲ್ವಲ್ಲ.
ಬಿಡಲ್ಲ.
ಅಭಿಮನ್ಯುನ ಫುಲ್ ಸೆಕ್ಯೂರ್ಡ್ ಆಗಿ ಒಂದೇ ಒಂದನ್ನ ಅಷ್ಟು ದೊಡ್ಡ ಇದ್ರಲ್ಲಿ ಕಟ್ಟಾಕ್ಬಿಡ್ತಾರೆ ಗೈಸ್.
ಬೇಜಾರಾಗಲ್ಲ ಬೈ ಅದಕ್ಕೆ. ಎಲ್ಲರ ಹತ್ರನೂ ಫೋಟೋ ತೆಗ್ದಿದ್ದಾರೆ, ನನ್ನ ಹತ್ರ ಬರ್ತಾ ಇಲ್ಲ ಯಾರು ಅಂತ ಅದಕ್ಕೆ ಬೇಜಾರಾಗಲ್ವಾ?
ಹೌದೌದು ಮಗ, ಅಧಿಕಾರ ಒಳಗಡೆ ಹೋಗ್ಬೇಕು. ಹೋಗು ಮಗ, ಹೋಗು ಮಗ.
ಹಾಂ, ಹಂಗೆ ಕಳಿಸ್ಬಿಟ್ರೆ ಆಚೆಗೆ. ಅಲ್ಲ, ಇವು ಕರೆದ್ರೆ ಸರಿ, ಅದು ಕಳಿಸ್ಬಿಟ್ರೆ ಕಷ್ಟ.
ಅಭಿಮನ್ಯು ಹತ್ರ ಒಂದು ಫೋಟೋ ತಕ್ಷಣ ಅಂತ ಹೋಗ್ತೀವಿ ಅಲ್ವಾ? ನನಗೂ ಹಂಗೆ ಅನಿಸ್ತಾ ಇದೆ,
ಹೊರ್ಗೋಗಿಲ್ಲ.
ಬೇಜಾರಲ್ಲ ಅವನೇ ಅನಿಸ್ತೈತೆ ನನಗೇನೋ. ಯಾಕೋ ಅಭಿಮನ್ಯು ಬೇಜಾರ್ಲಿದ್ಯಾ? ಸೊಂಡಿ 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 ಶಿವಕುಮಾರ್, ಸೊಂಡಿ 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 ಸೊಂಡಿ.
ಫೋಟೋ ತೆಗಿ, ಆಮೇಲೆ ವಿಡಿಯೋ ಮಾಡಿ ಅಂತ.
ನೀನು ಬೆಂಕಿ ಫೋಟೋ ಅಂತ ಮುಗ್ದಿಲ್ಲ ಇನ್ನು.
ಕಳ್ಸ ಆಚೆಗಳನ್ನಲ್ಲ, ಯಾವಾಗ ಆಚೆಗೆ ಆಚೆಗೆ ಹೋಗು ನೀನು.
ಒಳಗೆ ಕಳಿಸ್ಬಿಡ್ಲಾ? ನೀವು ಒಳಗೆ ಹೋಗು, ಒಳಗೆ ಹೋಗಿ
ಪ್ಯಾಲೇಸಿಂದ ಆಚೆಗೆ ಹೋಗು, ಪ್ಯಾಲೇಸಿಂದ ಆಚೆ ಹೋಗು.
ನಾನೇ ತುಳಿದು ಸಾಯಿಸ್ಬಿಡ್ಲಿ.
ಇಲ್ಲೇ ಅವರೆಲ್ಲ ಕಣ, ಇಲ್ಲೇ ಮಲಗೋರಂತ.
ಗೊತ್ತಿಲ್ಲ. ಫೋಟೋ ತೆಗಿಬೇಕಾ?
ಸಾಕು.
ಹೆಂಗಾಡ್ತೈತೆ ಆನೆ?
ಗಗನ ಯಾರ ಇದ್ರಲ್ಲಿ?
ಗಗನ ಯಾರು ಗೊತ್ತಾಯ್ತಾನೆ ಇಲ್ಲ.
ಆರ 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 ಗಗನ.
ಆರ ಹಂಗಾಡ್ತೈತ ಆನೆ? ಇನ್ನು ಸ್ವಲ್ಪ ಹತ್ರಕ್ಕೆ ಹೋಗು. ಕಟ್ಟಾಕಿಲ್ಲ ಗೈಸ್ ಅದನ್ನ.
ಹಿಂಗೆ
ಇವೆರಡು ಫುಲ್ ಜಾಲಿ ಜಾಲಿ ಮಾಡ್ತವೆ. ಇದು ಪ್ಯಾಲೇಸ್ದೇ ಅರಮನೆ, ಸೊ ಅರಮನೆದೇ ಆನೆಗಳು,
ಪ್ಯಾಲೇಸ್ ಅರಮನೆ.
ಪ್ಯಾಲೇಸ್ ಅರಮನೆ, ಹೌದು ಮಗ.
ಅರಮನೆದೇ ಆನೆಗಳು ಅಂತ ಮಾಹಿತಿ ಇದೆ ನಿಜ.
ಈ ವಿಡಿಯೋಗೆ ಒಂದು ಏನಾರು ಒಂದು ಕೊಡ್ತೀರಾ ಕಂಟೆಂಟ್? ಪ್ಯಾಲೇಸ್ ಅರಮನೆ 100% ಆಗಿ ಮಾತಾಡ್ತೀವಿ ನಾವು.
ಏನು ನೀವೇನೆಲ್ಲ 100% ಚೆನ್ನಾಗಿ ಕರೆಕ್ಟಾಗಿ ಮಾತಾಡ್ಬಿಡ್ತೀರಾ. ಓಹೋ,
ಆಯ್ತು ಬಿಡು, ಆಯ್ತು ಬಿಡು, ಆಯ್ತು ಬಿಡು.
ಕಾನ್ಫಿಡೆನ್ಸ್ ಇದಕ್ಕೇನು ಕಮ್ಮಿ ಇಲ್ಲ. ನಮ್ಮ ದಸರಾದ most wanted elephant mister Bheema is here. ಅದೇ ನೋಡಿ ಭೀಮಾ ಹೆಂಗವನೆ, ಮುಖ ಮಾತ್ರ ಫುಲ್ ಬೆಳಗಿಟ್ಕೊಂಡವನೆ. ಇದು ನೋಡೇ ಕಂಡುಹಿಡಿಬೇಕು ನಾವು ಏನು ಭೀಮಾ ಅಂತ. ಇವಾಗ ಫ್ರೆಶ್ ಆಗಿ ಸ್ನಾನ ಮಾಡಿ ಶೆಡ್ ಕರ್ಕೊಬಂದವ್ರೆ. ವಾಪಸ್ ಹೊರಡ್ತಾ ಇದೀವಿ ಗೈಸ್. ಅದಕ್ಕೆ ಮುಂಚೆ ಶ್ರೀಕಂಠ ಇನ್ನೊಂದ್ಸಲ ಮೀಟ್ ಮಾಡ್ಕೋತೀವಿ ಶ್ರೀಕಂಠನ. ಆನೆಗಳು ತೋರಿಸ್ಮೇಲೆ ಆನೆ ಲದ್ದಿನೂ ತೋರಿಸ್ಬೇಕಲ್ವ ನಿಮಗೆ, ನೋಡ್ಕೊಬಿಡಿ ಫ್ರೆಶ್ ಆಗಿದೆ.
ಒಳ್ಳೆ ಲದ್ದಿ.
ಎಷ್ಟು ಟನ್ ಲದ್ದಿನೇ ಆಗ್ತಾವ ಮಗ ಮೈಸೂರಿಗೆ ಬಂದಮೇಲೆ. ಆ ಮೇವೆಲ್ಲ ಖಾಲಿ ಮಾಡಿ
ಗೈಸ್, ಆಮೇಲೆ ಈ ಲದ್ದಿನ ಎತ್ತಕ್ಕೆ ಅಂತಾನೆ ಒಬ್ರು ಇರ್ತಾರೆ.
ಕ್ವಿಂಟಲ್ ಅನ್ನು ಮಗ, ಟನ್ ಅನ್ಬೇಡ.
ಲೈಕ್ ರೋಡಲ್ಲಿ ಹೋಗ್ಬೇಕಾದ್ರೆ ವಾಕಿಂಗು ಲದ್ದಿ ಹಾಕ್ತಿರ್ತಾವಲ್ಲ, ಜನ ಎಲ್ಲ ತುಳಿತಾರೆ, ಅದು ತುಳಿದ್ರೆ ಏನೋ ಬಲ ಬರುತ್ತೆ ಅಂತೆಲ್ಲ. ಅದಕ್ಕೆ ತಕ್ಷಣ ಬಂದು ಬಂದು ಕ್ಲಿಯರ್ ಮಾಡ್ತಾರೆ. ಆಮೇಲೆ ಜಾಸ್ತಿ ಜಾಸ್ತಿ ಆಗ್ತಾವಲ್ಲ, ಸೊ ರೋಡೆಲ್ಲ ಗಲೀಜಾಗುತ್ತೆ ಅಂತ ತಕ್ಷಣ ಬಂದು ಬಂದು ಕ್ಲಿಯರ್ ಮಾಡಕ್ಕೆ ಒಬ್ರು ಇರ್ತಾರೆ.
ತಕ್ಷಣ ಒಬ್ರು ಬಂದು ಗಾಡಿ ತಳ್ಳೋ ಗಾಡಿ ಇಟ್ಕೊಂಡಿರ್ತಾರೆ, ಬಂದು ಕ್ಲೀನ್ ಮಾಡಿ ಅದು ತುಂಬಿಸ್ಕೊಂಡು ಹೋಗ್ತಾರೆ.
ಅವರಿಗೆ ಸ್ಟಾರ್ಟ್ಸ್ ಆಫ್ ಹೇಳ್ಬೇಕು, ಅವ್ರು ಬಂದು ಎಲ್ಲ ಕ್ಲೀನ್ ಮಾಡ್ತಾರೆ.
ರೆಸ್ಪೆಕ್ಟ್ ಅವ್ರಿಗೆ. ಆ ಸಿಟಿನ ಕ್ಲೀನಾಗಿ ಇಟ್ಕೊಳ್ಳೋಕ್ಕೆ ತುಂಬ ಕಷ್ಟಪಡ್ತಾರೆ. ಸಂಬಳ ಏನೋ ಕೊಡ್ತಾರೆ, ಬಟ್ ಅವರು ತುಂಬ ಎಫರ್ಟ್ ಹಾಕಿ ಮಾಡ್ತಾರೆ ಅದನ್ನು.
ಬರ್ತಾ ಇದೆ ಒಂದು ಆನೆ.
ಗೈಸ್, ಬಂದಿರೋ ಕೆಲಸ ಮುಗೀತು.
ಭರ್ಜರಿಯಾಗಿ ಎಲ್ಲ ಆನೆಗಳನ್ನ ನೋಡಿದ್ವಿ, ಎಲ್ಲದ್ರ ಜೊತೆ ಫೋಟೋ ತೆಗ್ಸ್ಕೊಂಡ್ವಿ.
ನೋಡಿ, ತಬ್ಬಾಡಿ ಮುದ್ದಾಡಿ ಹೆದರ್ಕೊಂಡು ಬೆದರ್ಕೊಂಡು
ಖುಷಿ ಆಯ್ತು,
ಭೀಮಾ ರೆಸ್ಪಾಂಡ್ ಕೂಡ ಮಾಡ್ದ ನನಗೆ.
ಯಾವುದೋ ಒಳ್ಳೆ ಮೂಡಲ್ಲಿ ಹಿಂಗೆ ಎತ್ತೋನೆ ಶಿವಕುಮಾರ್ಗೆ ಒಂದು ಸ್ನ್ಯಾಪ್ ಮಾಡ್ಕೊಬಿಟ್ಟವನೆ. ನಾವೀಗ ಬಂದಿರೋ ಕೆಲಸ ಮುಗಿದಿದೆ, ಹೊರಡ್ತಾ ಇದೀವಿ. Anand and Nanda, thank you so much. Guys, ಆನೆಗಳನ್ನ ನೋಡಿಕೊಂಡು ನಾವೀಗ ಮನೆಗೆ ವಾಪಸ್ ಹೋಗ್ತಾ ಇದೀವಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಸಖತ್ತಾಗಿತ್ತು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ.
ಸೂಪರ್ ಆಗಿತ್ತು.
ಬಾಯ್ ಬಾಯ್.
ಬಾಯ್ ಬಾಯ್ ಎಲ್ಲರಿಗೂ ಬಾಯ್.